Hi ಎಲ್ರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿನ್ನೆ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಮೊನ್ನೆ ಹಬ್ಬದ ದಿನ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ನಿನ್ನೆ ಬೇಗ ಏಳೋಕ್ಕಾಗಲೇ ಇಲ್ಲ, 7 ಗಂಟೆ ತನಕ ಮಲಗಿದ್ದೆ. ಇವತ್ತು ಬೇಗ ಎದ್ದು ವೀಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಅವರೆಕಾಳು Rotti, ಅದಕ್ಕೆ ಮೊಸರು, ಅಂದರೆ ಮಸಾಲೆ ಈರುಳ್ಳಿ ಗೀರುಳ್ಳಿ ಎಲ್ಲ ಹಾಕ್ತೀವಲ್ಲ, ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಚಟ್ನಿ ಯೂಸ್ ಮಾಡ್ತಾರೆ, ನಾನು ಮೊಸರು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದು ಹಾಗಲಕಾಯಿ ಮತ್ತು ಸೌತೆಕಾಯಿ ಹಾಕಿ, ಅರ್ಧ ಹಾಗಲಕಾಯಿ ಅರ್ಧ ಸೌತೆಕಾಯಿ ವಾಶ್ ಮಾಡಿ ಇಟ್ಟಿರಬೇಕು, ಅರ್ಧ ನಿಂಬೆಹಣ್ಣು, ಆಮೇಲೆ ಶುಂಠಿ ಒಂದು ಸ್ವಲ್ಪ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಬೇಕು, ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡಬೇಕು. ಇದನ್ನು ಸೋಸಿ ಲೋಟಕ್ಕೆ ಹಾಕೋಬೇಕು. ಈ ಹಾಗಲಕಾಯಿ ಇದು ಬೀಜ ಸಮೇತ ಹಾಕ್ತೀನಿ ನಾನು, ಅಂದರೆ ಸೋಸ್ತೀವಲ್ಲ, ಹಾಗಾಗಿ ಅದ್ರದ್ದು ದಪ್ಪ ದಪ್ಪ ಬೀಜದ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದು ಹೋಗುತ್ತೆ. ನೀರು ಮಾತ್ರ ಹಾಕ್ತೀವಲ್ಲ, ಒಳ್ಳೆಯದು ಬೀಜ ಹಾಕಿದ್ರು. ಒಬ್ರೊಬ್ರು ಜ್ಯೂಸ್ ಕುಡಿಯೋಕ್ಕಾಗಲಿಲ್ಲ ಅಂದರೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಅಂದರೆ ಬೆಲ್ಲ ಹಾಕಿನೂ ಹಾಗಲಕಾಯಿದು ಪಲ್ಯ ಮಾಡ್ತಾರೆ, ಇನ್ನು ಕಡಲೆಕಾಳು ಆಲೂಗಡ್ಡೆ ಹಾಕಿನೂ ಮಸಾಲೆ ಪುಡಿ ಎಲ್ಲ ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಇವಾಗ ಜ್ಯೂಸ್ ಕುಡಿಯೋಕ್ಕೆ ಅದು ಸ್ವಲ್ಪ ಕಹಿ ಇರುತ್ತೆ, ಸ್ವಲ್ಪ ಹೊರಗಡೆ ಹೋಗಿ ಕುಡಿಯೋಣ ಅಂಥೇಳಿ ಹೊರಗಡೆ ಹೊರಟೆ ನಾನು. ಹೊರಗಡೆ ಅಂದರೆ ಫುಲ್ ಇಬ್ಬನಿ ಇತ್ತು, ಫುಲ್ಲು ಕೋಲ್ಡು, ಚೆನ್ನಾಗಿತ್ತು ಸ್ವಲ್ಪ ವಾತಾವರಣ ಎಲ್ಲ ತಣ್ಣಗೆ ಇತ್ತು. ಅಂದರೆ ಹತ್ತಿರದ ರೋಡೆಲ್ಲ ಕಾಣ್ತಾ ಇತ್ತು, ದೂರದ್ದೆಲ್ಲ ರೋಡ್ಗಳು ಮನೆಗಳೆಲ್ಲ ಕಾಣ್ತಾ ಇರಲಿಲ್ಲ. ಸ್ವಲ್ಪ ಕಹಿ ಜಾಸ್ತಿ ಇರುತ್ತೆ ಹಾಗಲಕಾಯಿ, ಅದು ಬೀಜ ಸಮೇತ ಹಾಕಿದಲ್ವ, ಹಾಗಾಗಿ ಸ್ವಲ್ಪ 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 ಹಾಗೆ ಹಾಗೆ ಕುಡಿದು ಖಾಲಿ ಮಾಡಬೇಕು. ಕುಡಿಯೋಕ್ಕಾದರೂ ಒಂದು ಲೋಟ ಕುಡಿಬೋದು, ಇಲ್ಲ ಅರ್ಧ ಲೋಟ ಕುಡಿಬೋದು. ಇವಾಗ ರೊಟ್ಟಿಗೆ ಅವರೆಕಾಳನ್ನ ರೆಡಿ ಮಾಡ್ಕೋಬೇಕು. ಅಂದರೆ ಆರಿಸಿಟ್ಟಿರಲಿಲ್ಲ ನಾನು ಫಸ್ಟು, ಇವಾಗ ಆರಿಸ್ತಾ ಇದ್ದೀನಿ. ಅಂದರೆ ಹುಳ್ಕ ಪಳ್ಕ ಎಲ್ಲ ಇರ್ತವೆ, ಅವನ್ನೆಲ್ಲ ಸಪ್ರೇಟ್ ಮಾಡಿ ಎಸಿಬೇಕು. ಇನ್ನು ಬಲ್ತಿರೋದನ್ನು ಸಪ್ರೇಟ್ ಎತ್ತಿಡ್ತೀನಿ ನಾನು. ಸ್ವಲ್ಪ ಚಿಗುರು ಚಿಗುರು ಇರುತ್ತಲ್ವ, ಅದನ್ನೀಗ ರೊಟ್ಟಿಗೆ ಹಾಕ್ತೀನಿ. ನನ್ನ ಮಗ ಬೇರೆ ಎದ್ದು ಬಂದು ಹೀಗೆ ಕಾಟ್ ಮೇಲೆ ಬೆಡ್ಶೀಟು ಹಾಸಿರ್ತೀವಲ್ವ, ಅದ್ರ ಮೇಲೆ ಮಲ್ಕೊಂಡಿದ್ದ ಹೊತ್ಕೊಂಡು. ಅಂದರೆ ಫುಲ್ಲು ತಣ್ಣಗಿತ್ತು, ಡೋರ್ ಬೇರೆ ಕ್ಲೋಸ್ ಮಾಡಿರಲಿಲ್ಲ, ಹಾಗೆ ತಣ್ಣಗೆ ಗಾಳಿ ಬರ್ತಾಯಿತ್ತು. ಕುಸು ಕುಸು ಅಂತ ಇರ್ತಾನೆ. ಅದಕ್ಕೆ ಅಂತಿದ್ದೆ ಅವನಿಗೆ, ಏನು ಇಷ್ಟು ಬೇಗ ಎದ್ದಿದೆಯಲ್ಲ ನೋಡಿ ಟೈಮು ಅಂಥೇಳಿ. ಅವನಿಗೆ ಟೈಮ್ ನೋಡೋಕ್ಕೆಲ್ಲ ಗೊತ್ತಾಗಲ್ಲ, ಆದರೂ ಸುಮ್ಮನೆ ತೋರಿಸ್ತಾ ಇದ್ದೆ. ಹೋಗಿ ಮಲ್ಕ ಅಂತ ಹೇಳಿದ್ರೆ ಇಲ್ಲ ನೀವು ಬನ್ನಿ ಅಂತ ಇದ್ದ ಅವನು. ಅವನನ್ನು ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ತೀನಿ, ಸಣ್ಣ ಇದ್ದಾನೆ ಬೇರೆ, ಒಂಥರ ಮಗು ಥರ ಅನ್ಸುತ್ತೆ ನಮಗೆ. ನಮ್ಮ ಮನೆಯವ್ರು ಅಷ್ಟೇನಿಲ್ಲ, ಮಗಳನ್ನ ಜಾಸ್ತಿ ಇದು ಮಾಡ್ತಾರೆ, ನಾನು ಜಾಸ್ತಿ ಇವನನ್ನೇ ಇದು ಮಾಡೋದು.
ಹಾಯ್ ಅನ್ನೋ ಅಂದೆ, ಅದಕ್ಕೆ ಹಾಯ್ ಅಂದ. ಈಗ ಹೋಗಿ ಮಲ್ಕ ಅಂತ ಹೇಳ್ದೆ, ಇಲ್ಲ ಅಂದ. ಆಮೇಲೆ ನೋಡಿದ್ರೆ ಹೋಗಿ ಮಲ್ಕೊಂಡಿದ್ದ ಅವ್ರ ಅಕ್ಕನ ಜೊತೆ. ಇವಾಗ ಅವರೆಕಾಳನ್ನು ಬೇಯಿಸ್ಬೇಕು ಒಂದು ಪಾತ್ರೆಯಲ್ಲಿ. ಇವಾಗ ನೀರು ಹಾಕಿ ಅವರೆಕಾಳು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹಾಗೆ ಬೇಯಿಸ್ಬೇಕು. ಇನ್ನು ragi ಹಿಟ್ಟಿಗೆ ಏನೆಲ್ಲ ಬೇಕೋ ಅದು ರೆಡಿ ಮಾಡ್ಕೋಬೇಕು. ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಇವಾಗ 2 ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಸಣ್ಣ ಸಣ್ಣ ಕಟ್ ಮಾಡ್ತೀನಿ ಅದನ್ನ, 2 ಮಧ್ಯ ಉದ್ದ ಇರುತ್ತಲ್ವ, ಕಟ್ ಮಾಡಿ ಫುಲ್ ಸಣ್ಣ ಸಣ್ಣ ಕಟ್ ಮಾಡ್ತೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ ಕಮ್ಮಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಬೇರೆ ಹಾಕಿ ಮಾಡ್ತಾರೆ, ಸಬ್ಸಿಗೆ ಸೊಪ್ಪು ಅಂತ ಹೇಳ್ತಾರೆ. ಒಬ್ಬೊಬ್ರು ಸಬ್ಬಕ್ಕಿ ಅಂತಾರೆ, ಒಬ್ಬೊಬ್ರು ಸಬ್ಸಗಿ ಅಂತ ಹೇಳ್ತಾರೆ. ಅದು ಹಾಕಿನೂ ಮಾಡ್ತಾರೆ. ನಾವು ಇದಿಷ್ಟು ಹಾಕ್ತಿದ್ದೀವಿ, ಇಷ್ಟನ್ನು ಮಾಡಿ ಚೆನ್ನಾಗಿರುತ್ತೆ. ಕರಿಬೇವನ್ನು ಚಿಕ್ಕಕ್ಕೆ ಕಟ್ ಮಾಡಬೇಕು. ಆಮೇಲೆ 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ತೀನಿ ಚಿಕ್ಕಕ್ಕೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಇಷ್ಟು. ಇವಾಗ ಒಂದು ಪಾತ್ರೆಗೆ 1.5 ಬೌಲು ragi ಹಿಟ್ಟು ಹಾಕ್ತಿದ್ದೀನಿ. ಇದರಲ್ಲೇ ಇದಕ್ಕೆ ಕಟ್ ಮಾಡಿರೋದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ತುರಿದಿರೋ ತೆಂಗಿನಕಾಯಿ ತುರಿ, ಕಟ್ ಮಾಡಿರೋ ಈರುಳ್ಳಿ ಚಿಕ್ಕ ಕಟ್ ಮಾಡಿಡಬೇಕು. 4 ಈರುಳ್ಳಿ ಹಾಕ್ತೀನಿ ನಾನು. ಸ್ವಲ್ಪ ಇಂಗು, ಅಂದರೆ ಅವರೆಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್, ಹಾಗಾಗಿ ಜಾಸ್ತಿ ಯೂಸ್ ಮಾಡ್ತೀವಲ್ವ. ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು. ಈಗ ಬೇಯಿಸಿರೋ ಅವರೆಕಾಳು ಆ ನೀರು ಸಮೇತ ಅದಕ್ಕೆ ಹಾಕಿ ಸ್ವಲ್ಪ ಸೌಂಟಲ್ಲಿ ಕಲಿಸ್ಬೇಕು, ಯಾಕಂದರೆ ಬಿಸಿ ಇದೆಯಲ್ವಾ. ಆಮೇಲೆ ಮೆತ್ತಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೈಯಲ್ಲೇ ಕಲಿಸ್ಬೇಕೆಲ್ಲ, ಮಿಲಿಬೇಕು ಸ್ವಲ್ಪ ಚಂದ ಮಾಡಿ. ಆ ಈರುಳ್ಳಿಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಸ್ವಲ್ಪ ಹಾಗೆ ಇದು ಮಾಡಬೇಕು, ಬಿಟ್ಕೋಬೇಕದು ನೀರೆಲ್ಲ. ಇವಾಗ ಬಿಸಿ ಇರಲ್ಲ, ಕೈಯಲ್ಲೇ ಇದು ಮಾಡ್ಬೋದು. ಈ ಥರ ಹೀಗೆ ಮಾಡಿದ್ರೆ ಸ್ವಲ್ಪ ಈರುಳ್ಳಿ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಮೆಣಸಿನ್ಕಾಯಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು, ನಾನು ಅಷ್ಟೇ ಹಾಕೊಂಡೆ, ಖಾರ ಆಗಿತ್ತು. ಇನ್ನು ಖಾರದ ಪುಡಿನೂ ಸ್ವಲ್ಪ ಹಾಕ್ಕೋಬೋದು ಬೇಕಾದ್ರೆ. ನೀರು ಎಷ್ಟು ಬೇಕು ನೋಡಿ ನೋಡಿ ಇದು ಮಾಡ್ಕೋಬೇಕು. ನಾ ಫಸ್ಟು ಉಂಡೆ ಕಟ್ಟಿದಾಗ ಇದು ನೋಡಿ, ಇದು ಕಟ್ಟಿದಾಗ ಸ್ವಲ್ಪ ಗಟ್ಟಿಯಾಗಿತ್ತು, ಆಮೇಲೆ ಮತ್ತೆ ನೀರು ಹಾಕಿ ಕಲಿಸ್ದೆ. ಈಗ ಹಾಕಿ ಹೀಗೆ ತಟ್ಟಬೇಕು. ಒಬ್ರೊಬ್ಬರು ಪ್ಲಾಸ್ಟಿಕ್ದು ಇದು ಹಾಕಿ ತಟ್ತಾರೆ, ಅದು ತೆಳುವು ಮಾಡ್ತಾರೆ, ಚೆನ್ನಾಗಿ ಬರುತ್ತದು.
ನಾವು ಈ ಥರ ಮಾಡ್ತೀವಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನೂ ಹಾಕಬೇಕು. ನಾವು ಇದನ್ನು ಮೊಸರು ಜೊತೆ ತಿಂತೀವಿ. ಇನ್ನು ಚಟ್ನಿ ಗಿಟ್ನಿ ಮಾಡೋದಾದ್ರೆ ಮಾಡ್ಕೋಬೋದು. ಅಂದರೆ ಇದು ಫುಲ್ ಮಸಾಲೆ ಎಲ್ಲ ಹಾಕಿಟ್ಟಿರ್ತೀವಲ್ವಾ, ಏನೂ ಅವಶ್ಯಕತೆ ಇಲ್ಲ, ಮೊಸರಲ್ಲೇ ಭಾರಿ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡ್ತಿರೋರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.